ಇದೇನಿದು, ನೀರೇ ಬರ್ತಾ ಇಲ್ವಲ್ಲ ಇವತ್ತು? ಅಮ್ನೋರೇ, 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 ನೀರೇ ಬರ್ತಾ ಇಲ್ಲ. ಹೌದಾ? ಸಂಪಲ್ಲಿ ನೀರ್ ಖಾಲಿ ಆಗಿರ್ಬೇಕು, ಒಂಚೂರು ಮೋಟರ್ ಸ್ವಿಚ್ ಹಾಕ್ಬಿಡು. ಅಯ್ಯೋ, ನನ್ಗಾಗಕ್ಕಿಲ್ಲ ಅಮ್ನೋರೆ, ಈ ಕೆಲಸ ಎಲ್ಲ ಮಾಡೋದು ಅಲ್ದೆ ಆ ಕೆಲಸನೂ ನಾನೇ ಮಾಡ್ಬೇಕಾ? ಅಯ್ಯೋ, ಒಂದ್ ಸ್ವಿಚ್ ಹಾಕೋದು ಏನ್ ಮಹಾ ಕೆಲಸ? ಅರುಣ್ ಆಫೀಸಿಂದ ಬಂದ, ಅವನಿಗೆ ಕಾಫಿ ಮಾಡ್ತಾ ಇದ್ದೀನಿ, ಒಂದ್ ಸ್ವಿಚ್ ಹಾಕೊಳ್ಳೋದು ಕಷ್ಟನಾ ನಿಂಗೆ? ಅಯ್ಯೋ, ಅದೆಲ್ಲ ನನಗೆ ಗೊತ್ತಾಗಕ್ಕಿಲ್ಲ ಅಮ್ನೋರೆ. ಇರು, ಅಂಜಲಿಗೆ ಹೇಳ್ತೀನಿ. ಅಂಜಲಿ, ಅಂಜಲಿ, ಅಂಜಲಿ ಅಕ್ಕ, ಅದೇನೋ ಮೋಟ್ರ್ ಸ್ವಿಚ್ ಅಂತೆ, ಸ್ವಲ್ಪ ಹಾಕಿ, ಇಲ್ಲಿ ನೀರು ಬರ್ತಾ ಇಲ್ಲ. ಹಾಕಿದ್ದೀನಿ ಸಾಕಮ್ಮ, ಒಂದ್ ಸ್ವಲ್ಪ ಟೈಮ್ ಬೇಕು, ಆಮೇಲೆ ಬರುತ್ತೆ. Hello, hi. ಹಾ, ಸಿಚುಯೇಷನ್ is very bad. ಹಾ, okay, I will call you later, bye. ಓಹೋ, ಇವರೊಬ್ರಿಗೆ ಬರೋದು ಇಂಗ್ಲೀಷು ಟಸಪಸ್ಸು ಅಂತ ಮಾತಾಡಕ್ಕೆ. ನನಗೆ ಮಾತಾಡಕ್ ಬರ್ದೇ ಇರ್ಬೋದು, ಆದ್ರೆ ಅಂಜಲಿ ಅಕ್ಕ ಏನ್ ಮಾತಾಡಿದ್ರು ಅಂತ ಚೆನ್ನಾಗಿ ಅರ್ಥ ಆಯ್ತದೆ. ನನ್ನ ಮಕ್ಕಳು ಸ್ಕೂಲಿಗೆ ಹೋಯ್ತವೆ, ಅವು ಟಸಪಸ್ಸು ಅಂತ ಇಂಗ್ಲೀಷ್ ಮಾತಾಡ್ತವೆ. ಸಿಚುಯೇಷನ್ ವೆರಿ ಬ್ಯಾಡ್ ಅಂತೆ. ಯಾಕೆ ನಾನಿಲ್ಲಿ ಕೂತೀವನಲ್ಲ ಅದಕ್ಕೆ. ಅಯ್ಯೋ, ಇವತ್ತು ಸಾಯಂಕಾಲ ಬರ್ತೀನಿ ಅಂದಿದ್ದೆ ತಪ್ಪಾಯ್ತು, ಇಷ್ಟೊತ್ತಿಲ್ಲೇ ಆಯ್ತು. ಇನ್ ಮನೆಗೆ ಹೋಗಿ ಅಡುಗೆ ಮಾಡೋದು ಯಾವಾಗ? ಇನ್ಮೇಲೆ ಬೆಳಗ್ಗೆ ಬೇಗ ಬಂದು ಇವ್ರ ಮನೆ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು.
ಹಲೋ
ಹಲೋ ಅಂಕಿತ್, ಅದೇನೋ ವಿಷಯ ಹೇಳಬೇಕು ಅಂದ್ಯಲ್ಲ, ಹೇಳು. ಅಲ್ಲಿ ನಮ್ಮನೆ ಕೆಲಸದವಳಿದ್ಲು, ಅವಳೇನು ಕಮ್ಮಿ ಇಲ್ಲ, ಯಾರ್ಯಾರು ಏನೇನು ಮಾತಾಡ್ತಾರೆ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾಳೆ, ಅದಕ್ಕೆ ಇಂಗ್ಲೀಷಲ್ಲಿ ಮಾತಾಡಿದ್ದು. ಏನು ಹೇಳು?
ಅಂಜಲಿ, ನಾನು ನಾಳೆಯಿಂದ ಮೊಬೈಲ್ ಯೂಸ್ ಮಾಡೋಕ್ಕಾಗಲ್ಲ.
ಯಾಕೋ?
ಯಾಕೆ ಅಂದರೆ ಈ ಮೊಬೈಲ್ ಸಾಲ ಮಾಡಿ ತಗೊಂಡಿರೋದು. ತಿಂಗಳ ತಿಂಗಳ ಬಡ್ಡಿ ಕಟ್ಟಿ ಕಟ್ಟಿ ನನಗೂ ಸಾಕಾಗೋಯ್ತು. ಎಷ್ಟೋ ಸತಿ ಕರೆನ್ಸಿ ನೀನೇ ಹಾಕ್ಸಿದ್ಯಾ ಅಲ್ವಾ? ನಾಳೆ ನಾನು ಅವನಿಗೆ ಫೋನ್ ಕೊಡಲೇಬೇಕು.
ಅಯ್ಯೋ, ಹಾಗಂದ್ರೆ ಹೇಗೆ ಅಂಕಿತ್? ನಾನು ನಿನ್ ಜೊತೆ ಮಾತಾಡ್ಬೇಕು ಅಂದ್ರೆ ಏನ್ ಮಾಡ್ಲಿ?
ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ಇಲ್ಲ ಅಂಕಿತ್, ನಿನ್ ಜೊತೆ ಮಾತಾಡದೆ ನನ್ನ ಕೈಲಿ ಇರಕ್ಕಾಗಲ್ಲ. ಅವನಿಗೆ ಅದು ಎಷ್ಟು ದುಡ್ಡು ಬೇಕು ಅಂತ ಹೇಳು, ನಾನು ಕೊಡ್ತೀನಿ.
ಅವನಿಗಿನ್ನೂ ಎಂಟು ಸಾವಿರ ಕೊಡಬೇಕು ಅಂಜಲಿ.
ಏನು, ಎಂಟು ಸಾವಿರನಾ?
ಹೌದು, ಅದಕ್ಕೆ ಹೇಳಿದ್ದು ನಾಳೆಯಿಂದ ನಾನು ಮೊಬೈಲ್ ಯೂಸ್ ಮಾಡೋಕ್ಕಾಗಲ್ಲ ಅಂತ.
ಹಾಗೆಲ್ಲ ಹೇಳ್ಬೇಡ ಅಂಕಿತ್, ನನಗೆ ತುಂಬಾ ಬೇಜಾರಾಗುತ್ತೆ, ನನಗೆ ಅಳು ಬರುತ್ತೆ. ನಿನ್ ಜೊತೆ ಮಾತಾಡ್ದೆ ನನ್ನ ಕೈಲಿ ಇರಕ್ಕಾಗಲ್ಲ ಗೊತ್ತಾ?
ನಾನು ಹೇಳ್ತಾ ಇಲ್ವಾ ಅಂಜಲಿ, ನಾನು ಅವನಿಗೆ ದುಡ್ಡು ಕೊಡಬೇಕು, ಇಲ್ಲಾಂದರೆ ಈ ಮೊಬೈಲ್ ಕೊಡು ಅಂತ ಕೂತಿದ್ದಾನೆ.
ಮೊಬೈಲ್ ಕೊಡ್ಬೇಡ ಕಣೋ.
ಕೊಡಬೇಡ ಅಂದರೆ ಏನು ಮಾಡಲಿ ಹೇಳು? ನೀನು ದುಡ್ಡು ಅಡ್ಜಸ್ಟ್ ಮಾಡ್ತೀಯಾ ಹೇಳು, ನಾನು ಅವಾಗ ಮೊಬೈಲ್ ಕೊಡಲ್ಲ.
ನಾನಾ?
ಹ್ಞೂ, ನೀನು ತಾನೇ ನನ್ನ ಜೊತೆ ಮಾತಾಡಬೇಕು ಅಂತ ಅಂತ ಇರೋದು, ನೀನೇ ಕೊಡಬೇಕು. ಇಲ್ಲ ಅಂದರೆ ನಾನು ಅವನಿಗೆ ಮೊಬೈಲ್ ಕೊಟ್ಬಿಡ್ತೀನಿ.
ಅ, ಬೇಡ ಬೇಡ, ಹೇಗಾದ್ರೂ ಮಾಡಿ ನಾನು ನಾಳೆ ಬೆಳಗ್ಗೆ ನಿನ್ನ ಕೈಲಿ ಎಂಟು ಸಾವಿರ ಕೊಡ್ತೀನಿ. ನೀನು ಮೊದಲು ಅವನಿಗೆ ಕೊಟ್ಬಿಡು.
ಸರಿ, ಹಾಗಾದ್ರೆ ನಾನು ಅವನಿಗೆ ಹೇಳ್ಬಿಡ್ಲಾ, ನಾಳೆ ಬೆಳಗ್ಗೆ ಖಂಡಿತವಾಗ್ಲೂ ನಾನು ನಿನಗೆ ದುಡ್ಡು ಕೊಡ್ತೀನಿ, ನಿನ್ನ ಮೊಬೈಲ್ ತೊಗೊಂಡು ಹೋಗಬೇಡ ಅಂತ?
ಹಾ, ಹೇಳು.
ಸರಿ ಅಂಜಲಿ, ನಾನು ಅವನಿಗೆ ಈ ವಿಷಯ ಹೇಳಕ್ಕೆ ಹೋಗ್ತಾ ಇದ್ದೀನಿ, ಆಮೇಲೆ ಫೋನ್ ಮಾಡ್ತೀನಿ. ಬಾಯ್.
ಬಾಯ್. ಎಂಟು ಸಾವಿರ ಕೊಡ್ತೀನಿ ಅಂತ ಏನೋ ಒಪ್ಕೊಂಡ್ಬಿಟ್ಟೆ, ಆದ್ರೆ ಎಲ್ಲಿಂದ ಕೊಡೋದು ಒಂದು ಅರ್ಥನೇ ಆಗ್ತಿಲ್ವಲ್ಲ. ಕೊಡ್ಲಿಲ್ಲ ಅಂದ್ರೆ ಅಂಕಿತ್ ಹತ್ರ ಮೊಬೈಲ್ ಇರಲ್ಲ, ನನಗೆ ಅವನನ್ನ ಮೀಟ್ ಮಾಡೋಕ್ಕೂ ಆಗಲ್ಲ, ಅವನ ಜೊತೆ ಮಾತಾಡೋಕ್ಕೂ ಆಗಲ್ಲ. ಇಲ್ಲ, ಹೇಗಾದ್ರೂ ಮಾಡಿ ಎಂಟು ಸಾವಿರ ರೂಪಾಯಿ ಅವನಿಗೆ ಕೊಡ್ಲೇಬೇಕು. ಆದ್ರೆ ಏನ್ ಮಾಡೋದು? ಹಾ, ಒಂದ್ ಕೆಲಸ ಮಾಡ್ತೀನಿ. ಲಾಸ್ಟ್ ಇಯರ್ ಬರ್ಡೇಗೆ ಅಣ್ಣ ನನಗೊಂದು ಉಂಗುರ ಮಾಡಿಸ್ಕೊಟ್ಟಿದ್ದ, ಅದನ್ನ ಅಂಕಿತ್ ಕೈಲಿ ಕೊಟ್ಟು ಇದನ್ನ ಅಡ ಇಟ್ಟು ಅಥವಾ ಮಾರಿ ದುಡ್ಡು ತಗೋ ಅಂತ ಹೇಳ್ಬಿಡ್ತೀನಿ. ಯಾವುದಕ್ಕೂ ಈಗಲೇ ಅಂಕಿತ್ಗೆ ಫೋನ್ ಮಾಡಿ ಈ ವಿಷಯ ಹೇಳ್ಬಿಡ್ತೀನಿ.
ಹಲೋ.
ಹಲೋ ಅಂಕಿತ್, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು.
ಅಂಜಲಿ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ.
ಅಲ್ಲ ಕಣೋ, ದುಡ್ಡು ಬಗ್ಗೆ ಮಾತಾಡಬೇಕಿತ್ತು.
ದುಡ್ಡು ಪಕ್ಕ ಏನು ಹೇಳು?
ಏನಂದ್ರೆ, ಲಾಸ್ಟ್ ಇಯರ್ ನನ್ನ ಬರ್ಡೇಗೆ ನಮ್ಮ ಅಣ್ಣ ನನಗೊಂದು ಉಂಗುರ ಮಾಡಿಸ್ಕೊಟ್ಟಿದ್ದ, ಅದನ್ನ ನಾನು ನಿನಗೆ ಕೊಟ್ಬಿಡ್ತೀನಿ. ಅದನ್ನ ಅಡ ಇಟ್ಟು ಮಾರೋ, ನೀನು ಅವನಿಗೆ ಎಂಟು ಸಾವಿರ ಕೊಟ್ಬಿಡು. ಮೊಬೈಲ್ ಮಾತ್ರ ಯಾವುದೇ ಕಾರಣಕ್ಕೂ ಕೊಡಕ್ ಹೋಗ್ಬೇಡ.
ಹೌದಾ, ಸರಿ. ಆದರೆ ಮತ್ತೆ ಅಡ ಇಟ್ಟರೆ ಬಡ್ಡಿ ಕಟ್ಟಬೇಕು, ಮತ್ತೆ ಉಂಗುರ ಬಿಡಿಸ್ಕೊಳಕ್ಕೆ ದುಡ್ಡು ಎಲ್ಲಿಂದ ತರೋದು?
ಹಾಗಾದ್ರೆ ಅದನ್ನ ಮಾರೇ ಬಿಡು.
ಸರಿ, ನಿನಗೆ ಈಗಲೇ ಕೊಡೋಕ್ಕಾಗುತ್ತಾ?
ಇವಾಗ್ಲ ಏನು ಅಂತ ಹೇಳಿ ಹೊರಗಡೆ ಬರ್ಲಿ? ಚೈತ್ರನ್ ಫ್ರೆಂಡ್ಶಿಪ್ ಬೇರೆ ಬಿಟ್ಬಿಟ್ಟಿದ್ದೀನಿ ನಾನು. ಚೈತ್ರ ಮನೆಗೆ ಹೋಗ್ತೀನಿ ಅಂತಾರು ಹೇಳಕ್ಕಾಗಲ್ಲ.
ನೀನು ಅವಳ ಫ್ರೆಂಡ್ಶಿಪ್ ಬಿಟ್ಟಿದ್ಯಾ ಅಂತ ನಿಮ್ಮ ಮನೇಲಿ ಯಾರಿಗೂ ಗೊತ್ತಿಲ್ವಲ್ಲ ಅಂಜಲಿ. ಒಂದು ನಿಮಿಷ ಚೈತ್ರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಡು. ನಾನು ಮಾಮೂಲಿ ಜಾಗಕ್ಕೆ ಬಾ, ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ.
ಹಾಗಂತ್ಯಾ? ಸರಿ ಇರು, ಒಂದ್ ಹತ್ತು ನಿಮಿಷ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರಡ್ತೀನಿ.
ಸರಿ ಸರಿ.
ಹಲೋ.
ಹಲೋ ಅಪೂರ್ವ ಅವರೇ, ಆಯ್ತಾ ಕಾಫಿ?
ಹಾ ಆಯ್ತು, ನಿಮ್ದು?
ಹಾಂ, ಈಗಷ್ಟೇ ಆಯಿತು. ಆಫೀಸಿಂದ ಬಂದ ತಕ್ಷಣ ಕಾಫಿ ಕುಡಿದು ಆಮೇಲೆ ನಿಮಗೆ ಫೋನ್ ಮಾಡೋಣ ಅಂತ ಮಾಡಿದೆ. ಏನೋ ವಿಷಯ ಮಾತಾಡಬೇಕು ಅಂದರೆ ಬೆಳಿಗ್ಗೆ.
ಅದು ನಾನು ನಿಮ್ಮ ಎದುರುಗಡೆನೆ ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ, ಆದರೆ ನನಗೊಂಥರ ಸಂಕೋಚ ಆಯಿತು. ಹೇಗೂ ನೀವು ನಮ್ಮ ತಾಯಿಯವ್ರ ಹತ್ರ ನಿಮ್ಮ ನಂಬರ್ ಕೊಟ್ಟು ಹೋಗಿದ್ರಲ್ವಾ, ಹಾಗಾಗಿ ಫೋನ್ ಮಾಡಿದೆ. ಅದೇನಂದ್ರೆ ನನಗೆ
ನಿಮಗೆ ಏನು ಹೇಳಿ?
ಓ ಅಣ್ಣ ಆ ಹುಡುಗಿ ಹತ್ರ ಮಾತಾಡ್ತಿರ್ಬೇಕು, ಇದೇ ಸರಿಯಾದ ಸಮಯ. ಅಣ್ಣ ತುಂಬ ಖುಷಿಯಲ್ಲಿದ್ದಾನೆ. ನಾನಿವಾಗ ಅವ್ನಿಗೆ ಏನು ಹೇಳಿದ್ರು ಅವ್ನ ಕಿವಿ ಮೇಲೆ ಹಾಕೊಳ್ಳಲ್ಲ.
ಅಣ್ಣ.
ಹೇಳಿ ಅಪೂರ್ವ ಅವರೇ, ಪರವಾಗಿಲ್ಲ.
ಅಣ್ಣ.
ಏನೇ?
ನಾನೊಂದು ಸ್ವಲ್ಪ ಆಚೆ ಹೋಗಿ ಬರ್ತೀನಿ ಕಣೋ.
ಸರಿ ಹೋಗ್ಬಾ.
ಬ್ಯುಸಿನಾ?
ಇಲ್ಲ ಇಲ್ಲ, ಹೇಳಿ.
ಅದು ನನಗೆ ನನ್ನ ಎಜುಕೇಷನ್ ಕಂಟಿನ್ಯೂ ಮಾಡಬೇಕು ಅಂತ ತುಂಬ ಆಸೆ ಇದೆ. ನೀವು ಮದುವೆ ಆದಮೇಲೆ ನನ್ನ ಓದಿಸ್ತೀರಾ?
ಅಯ್ಯೋ, ಅದಕ್ಕೇನಂತೆ, ಧಾರಾಳವಾಗಿ.
Thank you, thank you so much.
ಇನ್ನೇನಾದರೂ ಹೇಳೋದಿದ್ಯಾ?
ಆ ಥರ ಎಕ್ಸ್ಪೆಕ್ಟೇಷನ್ಸ್ ಅಂತ ಏನಿಲ್ಲ, ನನಗೆ ಮುಂದಕ್ಕೆ ಓದಬೇಕು ಅಂತ ಆಸೆ ಇದೆ ಅಷ್ಟೆ.
<laughs> ಎಕ್ಸ್ಪೆಕ್ಟೇಷನ್ಸ್ ಇದ್ರೂ ಪರವಾಗಿಲ್ಲ, ಹೇಳಿ.
ಅಯ್ಯೋ, ಆ- ಆ ರೀತಿ ಏನೂ ಇಲ್ಲ.
ಮತ್ತೆ ಏನು ಮಾಡ್ತಿದ್ರಿ?
ನಾನು ಫ್ರೆಂಡ್ ಮನೆಗೆ ಅಂತ ಹೊರಟಿದ್ದೆ.
ಓ ಸಾರಿ, ನಾನು ಫೋನ್ ಮಾಡಿ ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ.
ಛೇಛೆ, ಆ ರೀತಿ ಏನಿಲ್ಲ. ನಾನು ಅವಳು ತುಂಬ ಕ್ಲೋಸ್ ಫ್ರೆಂಡ್ಸ್, ಹಾಗಾಗಿ ದಿನ ಸಂಜೆ ಪಾರ್ಕಲ್ಲಿ ವಾಕ್ ಮಾಡ್ತಾ ಮಾತಾಡ್ತಿರ್ತೀವಿ ಅಷ್ಟೇ.
ಸರಿ ಹಾಗಿದ್ರೆ bye.
Okay, bye.
Hi Anjali.
Hi Ankit. Ankit, ನಿನ್ನ ಮೊಬೈಲ್ ನಿನ್ನ ಹತ್ರನೇ ಇರಲಿ ಕಣೋ, ಪ್ಲೀಸ್.
ಅಂಜಲಿ, ನೀನು ನನ್ನ ಎಷ್ಟು ಲವ್ ಮಾಡ್ತೀಯ ಅಲ್ವಾ? ಪಾಪ ನೀನು ನನಗೋಸ್ಕರ ನಿಮ್ಮ ಅಣ್ಣ ನಿನಗೆ ಕೊಡ್ಸಿದ ಉಂಗ್ರನೇ ಕೊಡೋಕೆ ರೆಡಿಯಾಗಿದ್ಯಾ ಅಂದರೆ ನೀನು ನನ್ನ ಎಷ್ಟೆಲ್ಲ ಪ್ರೀತಿ ಮಾಡ್ಬೋದು. ಲವ್ you ಕಣೆ.
ಅಯ್ಯೋ, ನನಗದು ಯಾವುದು ಮುಖ್ಯ ಅಲ್ಲ ಕಣೋ ಅಂಕಿತ್, ನನಗೆ ನೀನು ಮುಖ್ಯ, ನಿನ್ನ ಪ್ರೀತಿ ಮುಖ್ಯ ಅಷ್ಟೇ. ನೀನು ಯಾರಿಗೂ ಮೊಬೈಲ್ ಕೊಡ್ಬೇಡ, ನಾನು ನಿನ್ನ ಜೊತೆ ಮಾತಾಡ್ತಾನೆ ಇರಬೇಕು, ನಿನ್ನ ಮೀಟ್ ಮಾಡ್ತಾನೆ ಇರಬೇಕು.
ಸರಿ ಸರಿ, ಅಳಬೇಡ.
ತಗೋ ಈ ಉಂಗ್ರ, ಇದನ್ನ ಮಾರಿ ಮೊದಲು ನಿನ್ನ ಮೊಬೈಲ್ ಉಳಿಸ್ಕೊ.
Thanks Anjali.
It's okay Ankit, ನನಗೆ ಇದು ಯಾವುದು ಇಂಪಾರ್ಟೆಂಟ್ ಅಲ್ಲ, ನೀನು ಇಂಪಾರ್ಟೆಂಟ್. ಸರಿ ಅಂಕಿತ್, ನಾನೇನು ಬರ್ತೀನಿ, ಲೇಟ್ ಆದರೆ ಮನೇಲಿ ಡೌಟ್ ಬರುತ್ತೆ.
Okay, bye Anjali.
Bye.
Hello.
Hello, ಅದು ನಮ್ಮ ತಾಯಿಯವ್ರು ಕೇಳ್ತಾ ಇದ್ದಾರೆ, ಆದಷ್ಟು ಬೇಗ ಎಂಗೇಜ್ಮೆಂಟ್ ಮಾಡಿ ಮುಗಿಸ್ಬಿಡೋಣ ಅಂತ. ನಿಮ್ಮನೇಲಿ ಏನಾದರೂ ಎಂಗೇಜ್ಮೆಂಟ್ಗೆ ಡೇಟ್ ಹಾಕ್ಸಿದಾರಾ ಅಂತ ಕೇಳ್ತಿದ್ರು.
ಹೌದಾ? ನಮ್ಮ ತಾಯಿಯವ್ರನ್ನ ಕೇಳಿ ನೋಡ್ತೀನಿ, ನನಗೂ ಗೊತ್ತಿಲ್ಲ. ನಾನು ಅನ್ಕೊಳ್ತಾ ಇದ್ದೀನಿ ಸುಮ್ಮನೆ ಎಂಗೇಜ್ಮೆಂಟ್ ಎಲ್ಲ ಯಾಕೆ, ಡೈರೆಕ್ಟಾಗಿ ಮದುವೆನೇ ಆಗ್ಬಿಡೋಣ. ನೀವು ಬೇಗ ನಮ್ಮ ಮನೆಗೆ ಬಂದ್ಬಿಡಿ.
<laughs> ನಿಮ್ಮ ತಾಯಿಯವ್ರನ್ನ ಕೇಳ್ಬಿಟ್ಟು ಆಮೇಲೆ ಫೋನ್ ಮಾಡಿ. ಬಾಯ್.
ಹಲೋ ಹಲೋ, ಅಪೂರ್ವ ಅವರೇ. ಅಮ್ಮ ಅಮ್ಮ.
ಏನಪ್ಪ, ಕಾಫಿ ಬೇಕಿತ್ತಾ?
ಇಲ್ಲಮ್ಮ, ಎಷ್ಟು ಸತಿ ಅಂತ ಕಾಫಿ ಕುಡಿಯೋದು ಹೇಳು. ಅದು ಅಪೂರ್ವ ಅವರು ಫೋನ್ ಮಾಡಿದ್ರು, ಎಂಗೇಜ್ಮೆಂಟ್ಗೆ ಯಾವುದಾದ್ರೂ ಒಂದು ಒಳ್ಳೆ ಡೇಟ್ ಏನಾದರೂ ನಿಮ್ಮ ಮನೇಲಿ ಗುರ್ತಾಕ್ಸಿದಾರಾ, ನಮ್ಮ ತಾಯಿಯವ್ರು ಕೇಳ್ತಾ ಇದ್ರು ಅಂತ.
ಹೌದಾ? ಅದಕ್ಕೆ ನೀನೇನು ಹೇಳ್ದೆ?
ನಾನು ಹೇಳ್ದೆ ಎಂಗೇಜ್ಮೆಂಟ್ ಎಲ್ಲ ಯಾಕೆ, ಡೈರೆಕ್ಟಾಗಿ ಮದುವೆನೇ ಆಗ್ಬಿಡೋಣ ಅಂತ.
ಆ ಆಹಾಹಾಹಾ, ಕಳ್ಳ ಆಸೆ ನೋಡು. ಮೊದಲು ನಿಶ್ಚಿತಾರ್ಥ, ಆಮೇಲೆ ಮದ್ವೆ.
ಅಮ್ಮ, ನನಗೊಂದು ಆಸೆ.
ಏನು ಅದು?
ಅಮ್ಮ, ಲಾಸ್ಟ್ ಇಯರ್ ಅಂಜಲಿ ಬರ್ಡೇಗೆ ನಾನೊಂದು ಉಂಗುರ ಮಾಡಿಸ್ಕೊಟ್ಟೆ ಅವಳಿಗೆ, ನಿನಗೆ ನೆನಪಿದ್ಯಾ?
ಹಾ.
ಅದೇ ಥರ ಡಿಸೈನು ಅಪೂರ್ವ ಅವ್ರಿಗೂ ಮಾಡಿಸ್ಬೇಕು ಅಂತ ನನಗೆ ತುಂಬ ಆಸೆ ಆಗ್ತಿದೆ.
ಅಯ್ಯೋ, ಅದಕ್ಕೇನಂತೆ, ಮಾಡ್ಸಿದ್ರಾಯ್ತು ಬಿಡು.
ಅಮ್ಮ, ನನಗೆ ಆ ಉಂಗುರ ಕೊಡ್ತೀಯಾ? ನಾನು ನಾಳೆನೇ ಹೋಗಿ ಆರ್ಡ್ರ್ ಮಾಡಿ ಬಂದ್ಬಿಡ್ತೀನಿ.
ಅದು ಅಂಜಲಿ ಹತ್ರನೇ ಇದೆ, ಅವಳನ್ನೇ ಕೇಳು. ಎಲ್ಲಿ ಹೋದ್ಲವಳು?
ಅದೆಲ್ಲೋ ಆಚೆ ಹೋಗಿ ಬರ್ತೀನಿ ಅಂತ ಹೋದ್ಲು. ಸರಿ, ಅವಳು ಬಂದಮೇಲೆ ಅವಳ ಹತ್ರ ಉಂಗುರ ಇಸ್ಕೊಂಡು ನೀನೇ ನನಗೆ ತಂದ್ಕೊಡು. ನಾಳೆ ಆಫೀಸಿಗೆ ಹೋಗ್ಬೇಕಾದ್ರೆ ನೀನೊಂದ್ಸರಿ ನನಗೆ ನೆನಪು ಮಾಡು.
ಸರಿಯಪ್ಪ, ಆಯ್ತು. ಆ ಕಡೆ ಅಂಜಲಿ ತನ್ನ ಬಾಯ್ ಫ್ರೆಂಡ್ಗೆ ಹೆಲ್ಪ್ ಆಗ್ಲಿ ಅಂತ ತನ್ನ ಉಂಗ್ರನ ಕೊಟ್ಬಿಡ್ತಾಳೆ. ಈ ಕಡೆ ಅರುಣ್ ತನ್ನ ಹೆಂಡತಿ ಆಗೋ ಅಪೂರ್ವಂಗೆ ಅದೇ ತರ ಡಿಸೈನ್ ಮಾಡಿಸ್ಬೇಕು ಅಂತ ಆ ಉಂಗ್ರಕ್ಕೋಸ್ಕರ ಕಾಯ್ತಿರ್ತಾನೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.